ಅಣ್ಣವರ ಸಿನಿಮಾವನ್ನು ನಿರ್ದೇಶನ ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ನಿರ್ದೇಶಕನ ಕನಸಾಗಿತ್ತು ಆ ಕಾಲದಲ್ಲಿ. ನಾನು ಯಾರದೇ ನಿರ್ದೇಶನ ಮಾಡಿದ್ರೆ ಅಣ್ಣವ್ರ ಸಿನಿಮಾ ಒಂದು ನಿರ್ದೇಶನ ಮಾಡಿಬಿಟ್ರೆ ನನ್ನ ಜೀವನ ಸಾರ್ಥಕ ಅಂತೇಳಿ ಹಲವರು ಅಣ್ಣವರ ಸಿನಿಮಾವನ್ನು ನಿರ್ದೇಶನ ಮಾಡಲಿಕ್ಕೆ ತುದಿಗಾಲಲ್ಲಿ ನಿಂತಿರ್ತಾರೆ. ಆದರೆ ಅಣ್ಣವರ ಕಾಲ್ ಶೀಟ್ ಸಿಗಲ್ವಲ್ಲ. ಅಣ್ಣವರು ಸಿನಿಮಾವನ್ನು ನಿರ್ದೇಶನ ಮಾಡಬೇಕು ಅಂದರೆ ಅದಕ್ಕೆ ಆದಂಥ ಸ್ಪೆಷಲ್ ಕ್ವಾಲಿಟೀಸ್ ಇರಬೇಕು. ಅವರು ಅತ್ಯುತ್ತಮ ನಿರ್ದೇಶಕರೇ ಆಗಿರ್ತಾರೆ, ಆದರೆ ಅಣ್ಣವರಿಗೆ ತಕ್ಕ ಹಾಗೆ ಅವರು ಡೈರೆಕ್ಷನ್ ಮಾಡಬೇಕಾಗಿರುತ್ತೆ. ಹೀಗಾಗಿ ಅಣ್ಣವರ ಸಿನಿಮಾಗಳನ್ನು ಕೆಲವೇ ಕೆಲವು ನಿರ್ದೇಶಕರು ಮಾತ್ರ ನಿರ್ದೇಶನವನ್ನು ಮಾಡ್ತಾ ಬರ್ತಾ ಇದ್ದಂಥದ್ದು. ಅದರಲ್ಲಿ ಪ್ರಮುಖವಾಗಿ ದೊರೈ ಭಗವಾನ್, ವಿಜಯ ರೆಡ್ಡಿ, ವಿ ಸೋಮಶೇಖರ್, ಚಿ ದತ್ತರಾಜ್, ಎಂ ಎಸ್ ರಾಜಶೇಖರ್, ಸಿಂಗೀತಂ ಶ್ರೀನಿವಾಸರಾವ್ ಇವರೇ ಅತಿ ಹೆಚ್ಚು ಅಣ್ಣವರ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು. ಯಾವಾಗ ಕಲ್ಲರ್ ಸಿನಿಮಾಗಳು ಶುರುವಾದಾಗ. ಅದಕ್ಕೂ ಮುಂಚೆ ಸಿದ್ಧಲಿಂಗಯ್ಯವರು, ಬಿ ಆರ್ ಪಂತಲು, ಅದು ಒಂದು ಕಾಲ. ಅದಾದ ನಂತರ ವಜ್ರೇಶ್ವರಿ ಸಂಸ್ಥೆ ಅಂತ ಏನು ಶುರು ಆಯಿತೋ ಆ ಸಂಸ್ಥೆಯಲ್ಲಿ ಅಣ್ಣವರ ಸಿನಿಮಾಗಳನ್ನು ನಿರ್ದೇಶನ ಮಾಡ್ತಾ ಇದ್ದು ಈ ಐದು ಮಾ ಐದು ಮಂದಿ ಮಾತ್ರ ಹೆಚ್ಚಾಗಿ. ಇಂತಹ ಟೈಮ್ನಲ್ಲಿ ಅಣ್ಣವರ ಸಿನಿಮಾವನ್ನು ನಿರ್ದೇಶನ ಮಾಡಬೇಕು ಅಂತ ಎಂಬತ್ತರ ದಶಕದಲ್ಲಿ ನಿರ್ದೇಶಕರಾಗಿ ಹೊರಹೊಮ್ಮಿದಂಥವರು ಬಹಳನೇ ಪ್ರಯತ್ನ ಪಡ್ತಾರೆ. ಅದರಲ್ಲಿ ನಾನು ಕೆಲವರ ವಿಚಾರವನ್ನು ಇವತ್ತು ನಾನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಜೋ ಸೈಮನ್ ಕನ್ನಡ ಚಿತ್ರರಂಗದ ಹೆಸರಾಂತ ನಿರ್ದೇಶಕರು. ಅವರು ಆ್ಯಕ್ಷನ್ ಮೂವೀಸ್ನ ನಿರ್ದೇಶನ ಮಾಡೋದ್ರಲ್ಲಿ ಎತ್ತಿದ್ದ ಕೈ ಅಂತಾನೆ ಹೆಸರು ಮಾಡಿದಂಥವರು ಮತ್ತು ಅವರ ನಿರ್ದೇಶನದ ಬಹುಪಾಲು ಸಿನಿಮಾಗಳು ಭರ್ಜರಿ ಯಶಸ್ಸನ್ನು ಕಂಡಿದೆ. ಅವರು ಹೆಚ್ಚಾಗಿ ವಿಷ್ಣುವರ್ಧನ್ ಅವರ ಸಿನಿಮಾಗಳನ್ನೇ ನಿರ್ದೇಶನ ಮಾಡ್ತಾ ಬರ್ತಾ ಇದ್ದು. ವಿಷ್ಣುವರ್ಧನ್ ಮತ್ತು ಜೋ ಸೈಮನ್ ಕಾಂಬಿನೇಷನ್ ಅಂದರೆ ಆ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ ಅನ್ನೋದು ಕನ್ನಡಿಗರ ನಂಬಿಕೆ ಮತ್ತು ವಿಷ್ಣು ಅಭಿಮಾನಿಗಳ ನಂಬಿಕೆ. ಆ ಎರಡು ಜೋಡಿನಲ್ಲಿ ಹಲವು ಸಿನಿಮಾಗಳು ತೆರೆಗೆ ಬರುತ್ತೆ. ಅಂತಹ ಟೈಮ್ನಲ್ಲಿ ಅಂದರೆ ಎಂಬತ್ತರ ದಶಕದಲ್ಲಿ ಅಭಿಮಾನಿಗಳ ನಡುವೆ ಗಲಾಟೆ ತಾರಕಕ್ಕೇರುತ್ತೆ. ಅದರಲ್ಲೂ ಗಂಧದ ಗುಡಿ ಇನ್ಸಿಡೆಂಟ್ ಆದಮೇಲಂತೂ ಅಭಿಮಾನಿಗಳ ನಡುವೆ ದೊಡ್ಡ ಕಂದಕವೇ ಸೃಷ್ಟಿಯಾಯಿತು ಅಂತ ಹೇಳ್ಬೋದು. ಆವಾಗ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿತ್ತು. ಚಿತ್ರರಂಗದಲ್ಲಿ ಭಯದ ವಾತಾವರಣಕ್ಕೂ ಕಾರಣವಾಗಿತ್ತು. ಅಯ್ಯೋ ಏನಾಗುತ್ತೋ ಏನು ಕತೆನೋ ಅಂತೇಳಿ ಪ್ರತಿದಿನ ಒಂದು ರೀತಿ ಭಯದ ವಾತಾವರಣ ಆಗ. ಅಂತಹ ಟೈಮ್ನಲ್ಲಿ ಅಣ್ಣವರ Keralida simha ರಿಲೀಸ್ ಆಗುತ್ತೆ. Keralida simha ಭರ್ಜರಿ ಯಶಸ್ಸನ್ನು ಕಾಣುತ್ತೆ. ಅದಾದ ಸ್ವಲ್ಪ ದಿನಕ್ಕೆ ವಿಷ್ಣುವರ್ಧನ್ ಅವರ ಅಭಿನಯದ sahasasimha ರಿಲೀಸ್ ಆಗುತ್ತೆ. ಆ cinema director Joe Simon. Sahasa Simha release ಆದಾಗ ಅಥವಾ ಆ ಸಿನಿಮಾ ಶುರು ಆಯಿತು ಇವರಿಬ್ಬರ ಕಾಂಬಿನೇಷನ್ಲಿ ಅಂದ ತಕ್ಷಣವೇ ಒಂದು ವದಂತಿ ಹಬ್ಬಿಡತ್ತೆ. ಓ, Keralida simha ವಿರುದ್ಧವಾಗಿ ಈ ಸಾಹಸ ಸಿಂಹವನ್ನು ಮಾಡ್ತಾ ಇದ್ದಾರೆ, ಅಣ್ಣವ್ರ ವಿರುದ್ಧನೇ ಮಾಡ್ತಾ ಇದ್ದಾರೆ ಅಂತೆಲ್ಲ ಆವಾಗ ವದಂತಿಗಳು ಶುರುವಾಗಿ ಅದು ಅಸಮಾಧಾನಕ್ಕೂ ಕಾರಣವಾಗುತ್ತೆ, ಗಲಾಟೆಗೂ ಕಾರಣವಾಗುತ್ತಂತೆ. ಎಲ್ಲಿಯವರೆಗೆ ಅಂದರೆ ಜೋ ಸೈಮನ್ ಅವರು ಎಲ್ಲೇ ಸಿಕ್ಕಿದ್ರು ಅವ್ರ ಮೇಲೆ ಹಲ್ಲೆ ಮಾಡುವ ಪ್ರಯತ್ನಗಳು ನಡೀತಾವಂತೆ. ಸಿನಿಮಾದಲ್ಲಿ ಒಂದು ಹಾಡಿದೆ, ಆ ಹಾಡು ಅಣ್ಣವರಿಗೆ ವಿರುದ್ಧವಾಗಿಯೇ ಈ ಹಾಡನ್ನು ಬರೆದಿರೋದು ಅಂಥೇಳಿ ಜೋ ಸೈಮನ್ ಅವರ ವಿರುದ್ಧ ಅಭಿಮಾನಿಗಳು ಕೆರಳುತ್ತಾರೆ. ಅವ್ರು ಎಲ್ಲೇ ಹೋದರೂ ಅವರಿಗೆ ಮುತ್ತಿಗೆ ಆಗುವ ಪ್ರಯತ್ನವನ್ನು ಮಾಡ್ತಾರೆ. ಈ ರೀತಿ ಗಲಾಟೆ ನಿರಂತರವಾಗಿ ನಡೀತಾ ಇರತ್ತೆ. ಆಗ ಈ ಜಗಳ ತಾರಕಕ್ಕೇರ್ತಾ ಇರೋ ಹೊತ್ತಲ್ಲೇ ವಿಷ್ಣುವರ್ಧನ್ ಮತ್ತು ಜೋ ಸೈಮನ್ ಅವರು ಒಂದು ತೀರ್ಮಾನಕ್ಕೆ ಬರ್ತಾರಂತೆ, ನಾವಿಬ್ಬರು ಸದ್ಯಕ್ಕೆ ಸಿನಿಮಾವನ್ನು ಮಾಡೋದು ಬೇಡ, ಒಂದಾಗಿ ನಾನು ಬೇರೆ ಡೈರೆಕ್ಷ ಡೈರೆಕ್ಟರ್ ಸಿನಿಮಾಗಳಲ್ಲಿ ಮಾಡ್ತೀನಿ, ನಾವಿಬ್ಬರು ಒಂದಾಗಿ ಮಾಡೋದು ಬೇಡ, ಯಾಕೋ ಇದು ಜಗಳ ತುಂಬ ಆಗ್ತಾಯಿದೆ ಅಂತೇಳಿ ಆ ಜ ಅವರಿಬ್ಬರು ಸಿನಿಮಾ ಮಾಡೋದನ್ನು ನಿಲ್ಲಿಸ್ತಾರೆ. ಇದು ಸಾಹಸ ಸಿಂಹ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ರಿಲೀಸ್ ಆಗಿರುವಂಥದ್ದು. ಅದಾದ ಮೇಲೆ ಹತ್ತು ವರ್ಷಗಳ ಕಾಲ ಅವರಿಬ್ಬರ ಕಾಂಬಿನೇಷನ್ನಲ್ಲಿ ಯಾವ ಸಿನಿಮಾಗಳು ಕೂಡ ಬರೋದಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರವಿ ವರ್ಮ ಸಿನಿಮಾ ಬರುತ್ತೆ. ಅದು ಹತ್ತು ವರ್ಷಗಳ ನಂತರ ಮತ್ತೊಮ್ಮೆ ಜೋ ಸೈಮನ್ ಮತ್ತು ವಿಷ್ಣುವರ್ಧನ್ ಅವರ ಸಮಾಗಮವಾಗುತ್ತೆ. ಈ ರೀತಿ ಹತ್ತು ವರ್ಷ ಅವರಿಬ್ಬರ ಕಾಂಬಿನೇಷನಲ್ಲಿ ಯಾವ ಸಿನಿಮಾಗಳು ಬರೋದಿಲ್ಲ. ಆ ಮಟ್ಟಿಗೆ ಅವತ್ತು ಒಂದು ರೀತಿ ಜಗಳ ನಡೀತಾ ಇರುತ್ತೆ. ಈ ಟೈಮ್ನಲ್ಲಿ ಅಂದರೆ ಏನು ಸಾಹಸ ಸಿಂಹ ಆದಮೇಲೆ ವಿಷ್ಣುವರ್ಧನ್ ಮತ್ತು ಜೋ ಸೈಮನ್ ಅವರ ಕಾಂಬಿನೇಷನ್ ಸಿನಿಮಾ ಬರ್ತಾ ಇರಲ್ವಲ್ಲ, ಇದಕ್ಕೆ ಬ್ರೇಕ್ ಹಾಕಬೇಕು, ಅಭಿಮಾನಿಗಳ ನಡುವೆ ಒಂದು ವೈಮನಸ್ಯವನ್ನು ಹೋಗಲಾಡಿಸಿ ಅವರಿಬ್ಬರು ಒಂದಾಗಿರುವಂತೆ ಮಾಡಬೇಕು ಅನ್ನೋ ಒಂದು ಪ್ರಯತ್ನಗಳು ಕೂಡ ನಡೆಯುತ್ತೆ. ಆಗ ಚಿ ಉದಯಶಂಕರ್ ಅವರ ತಲೆಗೆ ಒಂದು ಐಡಿಯಾ ಬರುತ್ತಂತೆ. ಜೋ ಸೈಮನ್ ಒಂದ್ಸರಿ ಚಿ ಉದಯಶಂಕರ್ ಅವ್ರ ಹತ್ರ ಬೇಸರದಲ್ಲಿ ಮಾತಾಡ್ಕೊತಾ ಇರ್ತಾರಂತೆ, ಅಯ್ಯೋ ಯಾಕೋ ಸಿನಿಮಾಗಳೇ ಮಾಡೋಕ್ಕಾಗ್ತಾಯಿಲ್ಲ, ನಾನು ತುಂಬ ಕತೆ ರೆಡಿ ಮಾಡ್ಕೊಂಡಿದ್ದೆ ವಿಷ್ಣುವರ್ಧನ್ ಅವ್ರಿಗೆ ಹಾಗೆ ಹೀಗೆ ಅನ್ನುವಾಗ ಚಿ ಉದಯಶಂಕರ್ ಅವರು ಒಂದು ಐಡಿಯಾ ಕೊಡ್ತಾರಂತೆ ಜೋ ಸೈಮನ್ಗೆ, ನೀವು ಒಂದು ಕೆಲಸ ಮಾಡಪ್ಪ, ರಾಜ್ಕುಮಾರ್ ಅವ್ರ ಸಿನಿಮಾವನ್ನೇ ನಿರ್ದೇಶನ ಮಾಡಿಬಿಡು, ಅಲ್ಲಿಗೆ ಫುಲ್ ಸ್ಟಾಪ್ ಬೀಳತ್ತೆ ಅಂತ ಹೇಳ್ತಾರಂತೆ. ಹೌದಲ್ವಾ, ಒಳ್ಳೆ ಪ್ಲ್ಯಾನ್ ಇದು ಅಂತೇಳಿ ಜೋ ಸೈಮನ್ ರಾಜ್ಕುಮಾರ್ ಅವ್ರು ಒಪ್ತಾರಾ ಅಂದಾಗ, ಒಂದು ಕತೆ ಒಳ್ಳೆ ಕತೆ ರೆಡಿ ಮಾಡು, ನಾನು ಸಹಾಯ ಮಾಡ್ತೀನಿ, ನಾನು ಒಪ್ಪಿಸ್ತೀನಿ ರಾಜ್ಕುಮಾರ್ ಅವ್ರಿಗೆ, ನಿರ್ದೇಶನ ಮಾಡಿಬಿಡು, ಅವಾಗೆಲ್ಲ ಸರಿ ಹೋಯ್ತದೆ, ಇದಕ್ಕೆಲ್ಲ ಗಲಾಟೆಗೆಲ್ಲ ಬ್ರೇಕ್ ಬೀಳುತ್ತೆ ಅಂದಾಗ ಒಳ್ಳೆ ಐಡಿಯಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮೂರು ನಾಲ್ಕು ಕತೆ ರೆಡಿ ಆಗುತ್ತಂತೆ. ಅಣ್ಣವ್ರಿಗೆ ಸ್ಟೋರಿನೂ ಕೂಡ ಹೇಳ್ತಾರಂತೆ ಜೋ ಸೈಮನ್ ಮತ್ತು ಚಿ ಉದಯಶಂಕರ್. ಅಣ್ಣವ್ರ ಒಪ್ಪಿಗೆಯನ್ನು ಕೊಡ್ತಾರೆ. ಆದರೆ ಕಡೆಗಳಿಗೆ ಏನಾಗುತ್ತೋ ಸಿನಿಮಾ ಕತೆ ಯಾಕೋ ಅಣ್ಣವ್ರಿಗೆ ಇಷ್ಟ ಆಗಲ್ಲ ಅಂತೇಳಿ ಅದು ರಿಜೆಕ್ಟ್ ಆಗುತ್ತೆ. ಅಲ್ಲೂ ಜೋ ಸೈಮನ್ ಅವರಿಗೆ ನಿರಾಸೆ ಕಾದಿರತ್ತೆ. ಒಂದು ವೇಳೆ ಅಣ್ಣವ್ರ ಜೊತೆ ಸಿನಿಮಾ ಮಾಡಿಬಿಟ್ಟಿದ್ದಿದ್ರೆ ನಾನು ಕೂಡ ಅಣ್ಣವ್ರ ಕ್ಯಾಂಪಿನ ಡೈರೆಕ್ಷ ಡೈರೆಕ್ಟ್ರು ಅಂತ ಹೆಸರು ಬರೋದು, ಆವಾಗ ನಮ್ಮ ಪಾಡಿಗೆ ನಾವು ಸಿನಿಮಾಗಳನ್ನು ಮಾಡ್ಕೊಂಡು ಹೋಗ್ಬೋದಾಗಿತ್ತು, ಅದಕ್ಕೂ ಆಗಲಿಲ್ವಲ್ಲ ಅವಕಾಶ ಅಂತೇಳಿ ಜೋ ಸೈಮನ್ ಬೇಸರ ವ್ಯಕ್ತಪಡಿಸ್ತಾರಂತೆ. ಈ ರೀತಿ ಜೋ ಸೈಮನ್ ಅವರು ಅಣ್ಣವರ ಸಿನಿಮಾ ನಿರ್ದೇಶನ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು, ಆದರೆ ಅದು ಕೈಗೂಡೋದಿಲ್ಲ.